ನಿಜವಾದ ಮೀನುಗಳ ನಡುವೆ ಹೋಗುವ ಅವಕಾಶ, ರೋಮಾಂಚಕ ಸಮುದ್ರದಲ್ಲಿ ಸಂಚರಿಸಿದ ಅನುಭವ ನಿಮಗೆ ಸಿಗುತ್ತದೆ. ತಡ ಏಕೆ? ಮೊಟ್ಟ ಮೊದಲ ಬಾರಿಗೆ ಶಿಡ್ಲಘಟ್ಟ ನಗರದಲ್ಲಿ ಆರಂಭವಾಗಿದೆ ರಿಯಲ್ ಫಿಶ್ ಶೋ ಎಕ್ಸಿಬಿಷನ್ ಮತ್ತು ಅಮ್ಯೂಸ್ಮೆಂಟ್. ಶಿಡ್ಲಘಟ್ಟ ನಗರದ ಮಯೂರ ಸರ್ಕಲ್ ಬಳಿಯ ಸೂಪರ್ ಮಾರ್ಕೆಟ್ ಎದುರುಗಡೆ ಆರಂಭವಾಗಿದೆ S S M S real fish show exhibition. Shivaratri ಹಬ್ಬದ ಪ್ರಯುಕ್ತ ಶಿವರಾತ್ರಿ ಉತ್ಸವ ಮೇಳ ಮಾರ್ಚ್ ಮೂರರಿಂದ ಪ್ರತಿದಿನ ಸಂಜೆ ಐದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ. ನಮ್ಮ ಎಕ್ಸಿಬಿಷನ್ನಲ್ಲಿ ಅಮ್ಯೂಸ್ಮೆಂಟ್ ಪಾರ್ಕ್, ವಿವಿಧ ಬಗೆಯ ಶಾಪಿಂಗ್ ಮಾಲ್ ಹಾಗೂ ಫುಡ್ ಕೋರ್ಟ್ ಇದೆ. ನಿಮ್ಮ ಮನೆ ಮಂದಿಯೊಂದಿಗೆ ಆಗಮಿಸಿ ಸಂತಸ ಕ್ಷಣಗಳನ್ನ ಆನಂದಿಸಿ.